ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome to my channel. So ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆಯಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ವೆದರ್ಗಂತೂ ಸಿಕ್ಕಾಪಟ್ಟೆ ಚಳಿ, ಬೆಳಗ್ಗೆ ಬೇಗ ಎದ್ದೊಳಕ್ಕೆ ಆಗಲ್ಲ. ಸೊ ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಬೆಳಗ್ಗೆ ಎದ್ದಿದ್ದೆ ಡೈಲಿ ರೋಟೀನ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ನಾನು ಕೂಡ ಒಂದು ಲೋಟ ಬಿಸಿನೀರನ್ನ ಕುಡಿದೆ. ಎಲ್ಲರಿಗೂ ಟೀ ಕಾಫಿ ಎಲ್ಲ ಮಾಡ್ಕೊಟ್ಟಿದ್ದಾದ್ಮೇಲೆ ಟಿಫನ್ಗೆ ಬಿಸಿಬೇಳೆ ಬಾತ್ ಮಾಡೋಣ ಅಂತೇಳಿ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ವೆಜಿಟೇಬಲ್ಸ್ ಎಲ್ಲ ಇತ್ತು, ಸೊ ಎಲ್ಲಾನು ಹಾಕಿ ಮಾಡೋಣ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಕೂಡ ರೆಸಿಪಿನ ಶೇರ್ ಮಾಡ್ತೀನಿ. ಸಿಂಪಲ್ ಆಗಿ ಕ್ವಿಕ್ ಆಗಿ ಕೂಡ ಮಾಡ್ಕೊಳ್ಬೋದು, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಮನೇಲಿ ಯಾವ್ಯಾವ ತರಕಾರಿ ಇದೆ ಎಲ್ಲಾನು ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಎರಡು ಲೋಟ ಅಕ್ಕಿನ ತಗೊಂಡು ಒಂದು ಮುಕ್ಕಾಲ್ ಆಗುವಷ್ಟು ತೊಗರಿ ಬೇಳೆನ ತಕೊಂಡು ಎರಡನ್ನೂ ಕೂಡ ಕ್ಲೀನಾಗಿ ತೊಳ್ಕೊಂಡು ಬರ್ತೀನಿ. ಈಗ ಅಕ್ಕಿ ಮತ್ತೆ ಬೇಳೆ ಎರಡನ್ನೂ ಕೂಡ ಕ್ಲೀನಾಗಿ ತೊಳ್ಕೊಂಡಿದ್ದಾದ್ಮೇಲೆ ನಾನು ಮೊದಲೇ ಕಟ್ ಮಾಡ್ಕೊಂಡಿರುವಂಥ ಕ್ಯಾರೆಟ್, ಬೀನ್ಸು, ಗೆಡ್ಡೆಕೋಸು ಹಾಕೊಳ್ತಾ ಇದ್ದೀನಿ. ಇದ್ರ ಜೊತೆ ನೀವು ಬಟಾಣಿ ಕೂಡ ಸೇರಿಸ್ಕೊಳ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಬಟಾಣಿ ಇಲ್ಲ ಅಂತೇಳಿ ನಾನು ಮಾಡ್ಕೊಂಡಿಲ್ಲ. ಸೊ ನೀವು ಈ ಕುಕ್ಕರ್ಗೆ ನೀರನ್ನ ಹಾಕ್ಬೇಕಾದ್ರೆ ಅಲ್ಲಿ ಎರಡು ಮಾರ್ಕ್ ಇರುತ್ತಲ್ಲ, ಅದರಿಂದ ಸ್ವಲ್ಪ ಕೆಳಗಡೆನೆ ಹಾಕೊಳ್ಳಿ. ಅವಾಗ ಕುಕ್ಕರ್ ಆಚೆಗಡೆಯಿಂದ ಸೋರೋದ್ ನೀರ್ ಸೋರೋದಾಗ್ಲಿ ಅದೆಲ್ಲ ಇರಲ್ಲ. ಇದೊಂದು ಟಿಪ್ಸ್ ಅಂತಾನೆ ಹೇಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೊಳ್ತಿದ್ದೀನಿ. ಏಕೆ ಅಂತಂದ್ರೆ ಚೆನ್ನಾಗಿ ಬೇಯುತ್ತೆ ಅಂತೇಳಿ. ಇನ್ನು ಅದನ್ನ ಇಟ್ಟು ಒಂದ್ ಎರಡರಿಂದ ಮೂರು ವಿಸಿಲ್ನ ಕೂಗಿಸ್ಕೊಡ್ತೀನಿ. ಅಷ್ಟರಲ್ಲಿ ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ನೋಡಿ, ಒಣಮೆಣ್ಸಿಕಾಯಿ, ಕ್ಯಾಪ್ಸಿಕಮ್ಮು, ಟೊಮೊಟೊ, ಹಾಗೆ ಇಲ್ಲಿ ಕರ್ಬೇವಿನ ಸೊಪ್ಪು, ಕಡಲೆ ಬೀಜ ಹಾಕೊಳ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಹುಣಸೆ ಹಣ್ಣನ್ನು ಕೂಡ ನೆನೆಸಿ ಇಟ್ಕೊಂಡಿದ್ದೀನಿ. ಇದು ವಾಂಗಿಬಾತ್ ಪೌಡರ್, ಇದನ್ನು ಕೂಡ ತೆಗೆದು ಇಟ್ಕೊಂಡಿದ್ದೀನಿ. ಕೆಲವೊಬ್ಬರು ಟೊಮೊಟೊ, ಈರುಳ್ಳಿ ಇದನ್ನೆಲ್ಲ ಕೂಗ್ಸಕ್ಕೆ ಹಾಕೊಬಿಡ್ತಾರೆ, ಬಟ್ ಅದು ಚೆನ್ನಾಗಿರಲ್ಲ. ಒಗ್ಗರಣೆ ಕೊಟ್ಕೊಂಡು ಹಾಕೊಳ್ಳಿ, ಅದು ಕ್ರಿಸ್ಪಿ ಸಖತ್ತಾಗಿರುತ್ತೆ. ನೋಡಿ, ಇವಾಗ ಕುಕ್ಕರ್ ವಿಸಿಲು ಕೂಡ ಕೂಗಿ ಆರಿದೆ. ನೋಡೋಣ ಎಷ್ಟು ಪರ್ಫೆಕ್ಟ್ ಆಗಿ ಬಂದಿದ್ಯಾ ಅಂತ. ನೋಡಿ ಬೆಂದಿದೆ, ಬಟ್ ನೀರೆಲ್ಲ ಇರಲ್ಲ. ನೀವು ಎಷ್ಟೇ ನೀರು ಹಾಕೊಂಡ್ರು ಕೂಡ ಅದು ನೀರನ್ನ ಇದು ಮಾಡ್ಕೊಂಡಿರುತ್ತೆ. ನಾನು ನೆಕ್ಸ್ಟ್ ಇನ್ನೊಂದ್ಸಲ ಹಾಕೊಳ್ಬೋದು. ಸೊ ಇವಾಗ ಒಗ್ಗರಣೆಗೆ ನಾನು ಇಲ್ಲಿ ಎಣ್ಣೆ, ಸಾಸಿವೆ, ಕಡಲೆ ಬೀಜ, ಹಾಗೆಯೇ ಕರ್ಬೇವಿನ ಸೊಪ್ಪು ಹಾಕೊಂಡು ಕ್ಲೀನಾಗಿ ಫ್ರೈ ಮಾಡಿಕೊಂಡು, ಕಡಲೆ ಬೀಜ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ, ಒಣಮೆಣ್ಸಿಕಾಯಿ ಅದನ್ನೆಲ್ಲ ಕ್ಲೀನಾಗಿ ಫ್ರೈ ಮಾಡಿಕೊಂಡು ನಾನಿಲ್ಲಿ ಕುಕ್ಕರ್ಗೆ ಸ್ವಲ್ಪ ನೀರು ಹಾಗೆಯೇ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಂಡು ಇದು ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನು ಅದೆಲ್ಲ ಆದಮೇಲೆ ಕ್ಯಾಪ್ಸಿಕಮ್ಮು, ಟೊಮೊಟೊ ಎಲ್ಲನೂ ಕೂಡ ಹಾಕೊಂಡು ಇವಾಗ ಇದಕ್ಕೂ ಸ್ವಲ್ಪ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಇವು ಎಲ್ಲನೂ ಕೂಡ ಉಪ್ಪನ್ನ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತೇಳಿ. ಸೊ ಇವಾಗ ನೋಡಿ ಹುಣಸೆಹಣ್ಣು ರಸನೂ ಕೂಡ ಹಾಕೊಂಡು ಕ್ಲೀನಾಗಿ ಇದನ್ನ ಬೇಯಿಸ್ಕೊಳ್ತೀನಿ. ಈಗ ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರ್ಶಿನದ ಪುಡಿ, ಚಿಲ್ಲಿ ಪೌಡ್ರು, ಬೇಳೆ ಸಾಂಬಾರು ಪುಡಿ ಮತ್ತೆ ಬಿಸಿಬೇಳೆಬಾತ್ ಪೌಡ್ರು ಇಷ್ಟನ್ನು ಕೂಡ ಹಾಕೊಳ್ತಾ ಇದ್ದೀನಿ. ನನಗೆ ಬರೀ ಬಿಸಿಬೇಳೆಬಾತ್ ಪೌಡ್ರ್ ಹಾಕೊಳ್ಳೋಕ್ಕಿಂತ ಇದನ್ನೆಲ್ಲ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಇದನ್ನ ಸ್ವಲ್ಪ ಬೇಯಿಸ್ಕೊಳ್ಬೇಕಾಗತ್ತೆ. ಅದರಲ್ಲಿರುವಂಥ ಒಂದು ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಚೆನ್ನಾಗಿ ಬೇಯಿಸ್ಕೊಂಡಿದ್ದಾದ್ಮೇಲೆ ಇದನ್ನ ಕುಕ್ಕರ್ ನಾವೇನು ಬಿಸಿ ಕೂಗಿಸ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕೊಂಡು ಕ್ಲೀನಾಗಿ ಮಿಕ್ಸ್ನ ಮಾಡ್ ಮಾಡ್ಕೊಳ್ಬೇಕು. ನಾನು ಅನ್ನ ಫುಲ್ಲು ಕುಕ್ಕರ್ ತುಂಬ ಆಗ್ಬಿಟ್ಟೈತೆ, ಅದಕ್ಕೆ ಮಿಕ್ಸ್ ಮಾಡ್ಕೊಳಕ್ಕೆ ಆಗ್ತಾ ಇರ್ಲಿಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ನಿಮಗೂ ಕೂಡ ಹೀಗೆ ಆದ್ರೆ ನನ್ನಂಗೆ ಸೋಂಬೇರಿ ಥರ ಇದ್ರಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಡಿ, ಇನ್ನೊಂದು ದೊಡ್ಡ ಪಾತ್ರೆಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಯಾರು ಪಾತ್ರೆ ತೊಳಿತಾರೆ ಅಂದ್ಬಿಟ್ಟು ಈ ರೀತಿ ಮಾಡ್ಕೊಂಡೆ.
ಯಾವ ಇವು ಇವೆಲ್ಲ?
ಸೊ ಬಿಸಿಬೇಳೆಬಾತ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ನೋಡಿಲಿ. ಸೊ ಬಿಸಿ ಬೇಳೆಬಾತ್ ರೆಡಿ ಆಯಿತು. ಒಂದು ಪ್ಲೇಟ್ಗೆ ಸರ್ವ್ನ ಮಾಡಿಕೊಂಡು ಮೇಲ್ಗಡೆ ಖಾರ ಬೂಂದಿ ಹಾಕೊಂಡು ತಿಂತಿದ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಒಂದ್ಸಲ ಟ್ರೈ ಮಾಡಿ ನೋಡಿ, ಆಮೇಲೆ ನೀವೇ ಹೇಳ್ತೀರಾ ಚೆನ್ನಾಗಿತ್ತು ಅಂತ. ಹಾಗೇನೆ ಬೇಗನೂ ಕೂಡ ಮಾಡ್ಕೊಳ್ಬೋದು. ನಿಮ್ಮ ಮನೇಲಿ ಯಾವ ವೆಜಿಟೇಬಲ್ಸ್ ಇದೆ ಅದನ್ನ ಹಾಕೊಂಡು, ಪೌಡ್ರ್ ಇಲ್ಲ ಅಂತಂದ್ರೆ ಹೋಮ್ ಮೇಡ್ ಪೌಡ್ರನ್ನು ಕೂಡ ಮಾಡ್ಕೊಳ್ಬೋದು. ಅದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬೇಕು ಅಂತ ಅಂದ್ರೆ ಕಮೆಂಟ್ ಮಾಡಿ, ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ನಾನು ಕೂಡ ಟೇಸ್ಟ್ ನೋಡ್ತಾ ಇದ್ದೀನಿ ಹಾಕೊಂಡು, ಸಖತ್ತಾಗಿತ್ತು. ಸೊ ಅದೆಲ್ಲ ಆದ್ಮೇಲೆ ಒಂದು ಫಂಕ್ಷನ್ ಇತ್ತು, ಹೋಗ್ಬೇಕಿತ್ತು ಅಂತೇಳಿ ಲಾಸ್ಟ್ ಮಿನಿಟಲ್ಲಿ ಡ್ರೆಸ್ನ ಇಲ್ಲಿ ಸ್ಟಿಚಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫಿಟ್ಟಿಂಗ್ ಇಟ್ಕೋಬೇಕಿತ್ತು ಅಂತ ಹೇಳಿ. ಸೊ ನಾನಂತೂ ಯಾವಾಗ್ಲೂ ಹಿಂಗೇನೆ, ಫಂಕ್ಷನ್ ಇನ್ನೇನೋ ಹತ್ರ ಇದೆ ಅನ್ನುವಾಗ, ಇಲ್ಲ ಅವತ್ತು ಹೋಗ್ತಿದೀವಿ ಅನ್ನುವಾಗ ಹಿಂಗೆ ಗಡಿ ಬಿಡಿಯಾಗಿ ಸ್ಟಿಚ್ನ ಮಾಡ್ಕೊಳ್ತೀನಿ. ಹಂಗೋ ಮನೇಲೆ ಮಿಷಿನ್ ಇರೋದಕ್ಕೆ ಸೊ ನನಗೆ ಧೈರ್ಯ ಸ್ವಲ್ಪ, ಅಯ್ಯೋ ಯಾವಾಗಾದ್ರೂ ಮಾಡ್ಕೊಳ್ಬೋದು ಬಿಡು, ಲಾಸ್ಟ್ ಮಿನಿಟಲ್ಲಿ ಮಾಡ್ಕೊಳ್ಳೋಣ ಬಿಡು ಅಂತ ಹಿಂಗೆ ಲಾಸ್ಟ್ ಮಿನಿಟಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಟಿಫನ್ ಎಲ್ಲ ತಿಂದಾಯ್ತಲ್ಲ, ಸೊ ಡ್ರೆಸ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಆ ಪ್ಲೇಸ್ ಮಾತ್ರ ಮಸ್ತಾಗಿತ್ತು. ನಿಮ್ಮನ್ನು ಕೂಡ ಜೊತೆಗೆ ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ವಿಡಿಯೋಸ್ನು ಕೂಡ ಮಾಡ್ಕೊಂಡು ಬಂದಿದ್ದೀನಿ, ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಸಿಂಗ್ಲಾಜಿಪುರದ ಹತ್ರ ಗವಿರಂಗ ಸ್ವಾಮಿ ಬೆಟ್ಟ ಏನೋ. ಸೊ ನನ್ನ ಪಿ ಯು ಫ್ರೆಂಡ್ದು ಎರಡನೇ ಮಗಳದ್ದು ಬರ್ಡೇನ ಮನೇಲೇ ಮಾಡಿದ್ರು. ಬಟ್ ಅವತ್ತು ಹೋಗೋಕ್ಕಾಗಿಲ್ಲ, ಖುಷಿ ಬರ್ಡೇ ಇತ್ತಲ್ಲ, ಅಲ್ಲಿಗೆ ಹೋಗಿದ್ವಿ ಅಂತೇಳಿ. ಸೊ ನಾನು ಶಿವ ಇಬ್ರು ಕೂಡ ಹೋಗ್ತಾ ಇದೀವಿ. ಹಂಗೆ ಹೋಗ್ಬೇಕಾದ್ರೆ ಕಬ್ಬಾಳ್ ಮೇಲೇನೆ ಹೋಗ್ಬೇಕು. ಅವತ್ತು ಭಾನುವಾರ ಆಗಿದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ರು ಕಬ್ಬಾಳಲ್ಲಂತೂ. ಸೊ ಇವಾಗ ನಾವು ಕೂಡ ಅಲ್ಲಿ ಹೋಗ್ತಿದ್ವಿ. ಇದು ಬೆಟ್ಟದ ತರ, ಆ, ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡಿದ್ರೆ ವ್ಯೂ ಮಾತ್ರ ಸಖತ್ತಾಗಿರತ್ತೆ. ಆ ರೀತಿ ಆ, ಚೆನ್ನಾಗಿದೆ ಪ್ಲೇಸ್. ಫಸ್ಟ್ನೇ ಪಾಪು ಬರ್ಡೇನು ಕೂಡ ಅವಳು ಇಲ್ಲೇ ಮಾಡಿದ್ದಿದ್ದು. ಅವಾಗೂ ಕೂಡ ನಾನು ಶಿವಬ್ರು ಕೂಡ ಹೋಗಿದ್ವಿ. ಸೊ ನಾನಿದು ಸೆಕೆಂಡ್ ಟೈಮ್ ಹೋಗ್ತಿರೋದು. ಪ್ಲೇಸ್ ಚೆನ್ನಾಗಿದೆ. ನೀವೇನಾದ್ರು ಒನ್ ಡೇ ಟ್ರಿಪ್ ಹೋಗ್ತೀವಿ, ಇಲ್ಲ ಟ್ರೆಕ್ಕಿಂಗ್ ಆ ರೀತಿ ಎಲ್ಲ ಮಾಡ್ತೀವಿ ಅಂದ್ರೆ ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಹಾಗೇನೆ ದೇವಸ್ಥಾನನೂ ಕೂಡ ಸುತ್ತ ಬಂಡೆಗಳೇ ಇರೋದು, ಬಂಡೆ ಒಳಗಡೆ ದೇವಸ್ಥಾನ ಇರೋದು. ಚೆನ್ನಾಗಿದೆ ನೋಡಿ, ದೇವ್ರು ಯಾವ ರೀತಿ ಒಳಗಡೆನೆ ಉದ್ಭವ ಆಗಿರೋದಂತೆ. ಸೊ ಚೆನ್ನಾಗಿದೆ ಪ್ಲೇಸ್, ನೀವು ಕೂಡ ಒಂದ್ಸಲ ಹೋಗಿ ನೋಡಿ. ನಮಗೂ ಕೂಡ ಇಷ್ಟ ಆಯ್ತು. ಆ ಸುತ್ತ ನೇಚರು ಅದೆಲ್ಲ ಮಸ್ತಾಗಿದೆ ಪ್ಲೇಸ್. ಸೊ ನನ್ನ ಫ್ರೆಂಡ್ ಸ್ವಲ್ಪ ಬೇಗ ಬರೋಕ್ಕೆ ಹೇಳಿದ್ಲು, ಲೇಟ್ ಆಗೋಯ್ತು. ಯಾಕಂದ್ರೆ ಅವರು ದೇವ್ರದ್ದು ಮೆರವಣಿಗೆ ಎಲ್ಲ ಮಾಡಿಸಿದ್ರಂತೆ. ಬಟ್ ನಾವು ಹೋಗೋಷ್ಟರಲ್ಲೆಲ್ಲ ಅದೆಲ್ಲ ಮುಗ್ದೋಗಿತ್ತು. ಸರಿ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬರೋಣ ಅಂತೇಳಿ ಇಲ್ಲಿ ನಾನು ಶಿವ ಕೂಡ ಹೋಗ್ತಾ ಇದ್ದೀವಿ. ಸೊ ನೀವೇ ನೋಡಿ, ದೇವಸ್ಥಾನದಲ್ಲಿ ಮೇಲ್ಗಡೆನೂ ಕೂಡ ಬಂಡೆನೆ, ಸುತ್ತ ಬಂಡೆ ಕಲ್ಗಳೇ ಐತೆ. ಅದ್ರ ಒಳಗಡೆ ಒಂದು ಚಿಕ್ಕದಾಗಿ ದೇವಸ್ಥಾನದ ತರ ಇದೆ. ಅದನ್ನ ಅದ್ ಹೇಗ್ ಕಟ್ಟಿದ್ರು ಅಂತಾನೂ ಗೊತ್ತಿಲ್ಲ. ನೋಡಿದ್ರೇನೋ ಒಂಥರ ಶಾಕ್ ಅಂತ ಅನ್ಸುತ್ತೆ. ಆ ರೀತಿ ಇದೆ ದೇವಸ್ಥಾನ. ಚೆನ್ನಾಗಿದೆ ದೇವಸ್ಥಾನ ಮಾತ್ರ.
ಏನ್ ದೇವ್ರ ಹೆಸರು?
ಗವಿರಂಗ ಸ್ವಾಮಿ, ಗವಿರಂಗ ಸ್ವಾಮಿ.
ಗವಿರಂಗ ಸ್ವಾಮಿ.
ಹಾಂ.
ಕಾಣಿಸ್ತಾ ಇದೆಯಾ?
ಹಾಂ.
ಅಲ್ಲಿ ಉದ್ಭವ ರಂಗನಾಥ ಗವಿರಂಗ. ಈ ಕಡೆ ಬಂದ್ರೆ
ಅಲ್ಲಿ ಕಾಣಿಸ್ತದ.
ಅಲ್ಲಿ ಕಾಣಿಸಲ್ಲ, ಇಲ್ಲಿಗೆ ಬರ್ಬೇಕು.
ಅಲ್ಲಿ ದೇವ್ರ ಹತ್ರನೇ ಇಟ್ಬಿಡಕ, ದೇವ್ರ ಹತ್ರ ಇಟ್ಬಿಡಕ.
ಅಲ್ಲೇ ಇಟ್ಕೊಂಡ್ ಮಡಗೋಗು, ಇನ್ನೇನ್ ಕೆಲಸ ಅಲ್ಲಿ ಹೋಗು. ತಗೋ, ಇವ ನಿನ್ನವೇ ಇವು ಹಣ್ಣಕಾಯಿ. ಒಂದ್ ಜೊತೆ ನಿನ್ನವು, ಹಾ, ಒಂದ್ ಜೊತೆ ನಿಮ್ಮವು, ಒಂದ್ ಜೊತೆ ಅವಂದು.
ಸೊ ನೋಡಿದ್ರಲ್ಲ, ಮೇಲ್ಗಡೆಯಿಂದನೂ ಅಷ್ಟೇ ವ್ಯೂ ಸಖತ್ತಾಗಿದೆ. ಅದೊಂದೇ ದೇವಸ್ಥಾನ ಅಲ್ಲಿರೋದು ಆ ಬೆಟ್ಟದ ಮೇಲ್ಗಡೆ ಚೆನ್ನಾಗಿದೆ. ನೀವೇ ನೋಡಿದ್ರೆ ಅದು ದೇವಸ್ಥಾನ ಸುತ್ತ ಬಂಡೆನೆ. ಬರೀ ಅಲ್ಲಿ ದೇವಸ್ಥಾನ ಒಳಗಡೆ ಅಂತಲ್ಲ, ಅಕ್ಕಪಕ್ಕ ನೀವೆಲ್ಲೇ ಹೋದ್ರೂ ಬರೀ ಬಂಡೆ ಕಲ್ಲುಗಳೇ ಕಾಣಿಸೋದು. ಆ ದೇವ್ರು ಎಲ್ಲಿ ಉದ್ಭವ ಆಗಿದೆ ಅಲ್ಲಿ ದೇವಸ್ಥಾನ ತರ ಕಟ್ಸ್ಕೊಂಡಿದ್ದಾರೆ, ಚೆನ್ನಾಗಿದೆ ಮಾತ್ರ. ಸೊ ನಾವು ಕೂಡ ಪೂಜೆ ಮಾಡಿಸ್ಕೊಂಡು ಮಂಗಳಾರತಿ ಎಲ್ಲ ತಗೊಂಡ್ ಬಂದ್ವಿ. ಸ್ವಲ್ಪ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಳ್ಳೋಣ ಅಂತೇಳಿ. ಸೊ ನೀವೇ ನೋಡಿ, ಇಷ್ಟು ಸುತ್ತ ಬರೀ ಬಂಡೆನೇ ಇದೆ. ಆದ್ರಿಂದ ಆಚೆಗಡೆ ನೋಡಿದ್ರೆ ವ್ಯೂ ಮಾತ್ರ ಮಸ್ತಾಗಿರುತ್ತೆ, ಚೆನ್ನಾಗಿದೆ. ಸೊ ನೀವ್ ಯಾವತ್ತಾದ್ರೂ ಒಂದಿನ ಬರ್ತೀನಿ ಅಂದ್ರೆ ಬರ್ಬೋದು. ಇನ್ನು ಅದೆಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದ್ರೆ ಇಲ್ಲಿ ಭೈರವೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಇಲ್ಲಿ ಮಾತ್ರ ನಾನ್ ವೆಜ್ ಇಡೋದು. ಆ ದೇವಸ್ಥಾನಕ್ಕೆ ನಾನ್ ವೆಜ್ ಇಲ್ಲ, ಸ್ವೀಟ್ ಮಾತ್ರ. ಸೊ ಇಲ್ಲಿ ನಾನ್ ವೆಜ್ ಏನಾದ್ರು ಅಡುಗೆ ಮಾಡಿಸಿದ್ರೆ ಅಲ್ಲಿ ಮೊದಲು ತೀರ್ಥ ಹಾಕ್ಸಿ ಆಮೇಲೆ ನೆಕ್ಸ್ಟು ಊಟ ಕೊಡೋದು ಈ ರೀತಿ. ಸೊ ಇವಳೇ ನನ್ನ ಬಾನು, ನನ್ನ ಫ್ರೆಂಡು, ಇವಳು ಅವಳ ದೊಡ್ಡ ಮಗಳು. ಸೊ ನನ್ನ ಪಿ ಯು ಫ್ರೆಂಡು, ಈಗಲೂ ಕೂಡ ಅದೇ ಬೆಸ್ಟ್ ಫ್ರೆಂಡ್ ಥರನೇ ಅದೇ ಬಾಂಡಿಂಗಲ್ಲಿ ಚೆನ್ನಾಗಿದೆ. ಸೊ ಇನ್ನು ನಾನ್ ವೆಜ್ ಊಟನೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಇದು ಲಾಸ್ಟ್ನೇ ಪಾಪು, ಈ ಪಾಪುದೇ ಬರ್ಡೇ ಅಂದರೆ ಸವೆ ಮಾಡಿತ್ತು ಅವರು. ಸೊ ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಚೆನ್ನಾಗಿತ್ತು ಅವತ್ತಿನ ದಿನ ಮಾತ್ರ. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೇನೇ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you.